ಸ್ತ್ರೀ ಪುರುಷರ ಸಂಪರ್ಕದಿಂದ ಪರಮಾತ್ಮನ ಜನನ ಅಲ್ಲ. ಅವರಿಬ್ರು ವಿವಾಹ ಮಾಡಿಕೊಂಡ್ರು, ಅದು ನೆಪ ಮಾತ್ರ. ಹೇಗೆ ಕಂಬದಿಂದ ನರಸಿಂಹದೇವರು ಪ್ರಕಟ ಆದರೋ ಅದರಂತೆ ಆ ಸತ್ಯವತಿಯ ದೇಹದಿಂದ ವೇದವ್ಯಾಸ ದೇವರು ಪ್ರಕಟ ಆದರಷ್ಟೇ ಹೊರತು ಅಲ್ಲಿ ಗರ್ಭ ಆಗಿ ಗರ್ಭವಾಸ ಮಾಡಿ ಅಲ್ಲಿ ಬೆಳೆದು ಇಂಥದ್ಯಾವುದೂ ಕೂಡ ಆ ಮಲೋತ್ಥವಾಗಿರ್ತಕ್ಕಂಥ ದೇಹ ಶುಕ್ರಶೋಣಿತ ಸಂಪರ್ಕದಿಂದ ಉಂಟಾದ ದೇಹ ಅಲ್ಲ. ಕಂಬದಿಂದ ನರಸಿಂಹದೇವರು ಪ್ರಕಟ ಆದ ಹಾಗೆ ಸರ್ವತ್ರ ವ್ಯಾಪ್ತನಾದ ಪರಮಾತ್ಮ ಸತ್ಯವತಿ ದೇವಿಯಿಂದ ಪ್ರಕಟ ಆದ ಇಷ್ಟೇ ಹೊರತು ಮಾಮೂಲಿನಂತೆ ಪ್ರಾಕೃತರ ಜನನದಂತೆ ಆ ಗರ್ಭಪಿಂಡ ತಿಂಗಳು ತಿಂಗಳಿಗೆ ಇಷ್ಟಿಷ್ಟು ಅಭಿವೃದ್ಧವಾಯಿತು ಅಂತ ಅಂಥ ಪ್ರಮೇಯವನ್ನೇ ವೇದವ್ಯಾಸ ದೇವರ ಅವತಾರದಲ್ಲಿ ಚಿಂತನೆ ಮಾಡಬಾರದು. ಮೇಲ್ನೋಟಕ್ಕೆ ಅಸುರ ಜನ ಮೋಹನಾರ್ಥವಾಗಿ ಬೇರೆಯವರಂತೆ ಹುಟ್ಟಿದ ಹಾಗೆ ಕಾಣಿಸ್ತಾರಷ್ಟೇ ಹೊರತು ಅಶುಭವಾದಂತಹ ದೇಹ ಇಲ್ಲ. ಪರಿಪೂರ್ಣ ಗುಣೈಕ ವಿಗ್ರಹಂ. ಈ ರೀತಿ ಆ ದ್ವೀಪೇ ಭಗಿನ್ಯಾಸ್ತು ಯಮಸ್ಯ ವಿಶ್ವಕೃತ್, ಯಮುನಾ ನದಿಯ ಒಂದು ನಡುಗಡ್ಡೆಯ ದ್ವೀಪದಲ್ಲಿ ವೇದವ್ಯಾಸ ದೇವರು ಜ್ಞಾನ ಮರೀಚಿ ಮಂಡಲರಾಗಿ ಜ್ಞಾನ ಕಿರಣದಿಂದ ಪ್ರಕಾಶಮಾನರಾಗಿ ಶೋಭಾಯಮಾನರಾದರು. ಅವರವರ ಯೋಗ್ಯತಾನುಸಾರ ಬೇರೆ ಬೇರೆ ರೀತಿ ಕಾಣಿಸ್ತಿದ್ರಂತೆ. ಸಹಸ್ರ ಲಕ್ಷಾಮಿತ ಭಾನು ದೀಧಿತಿ, 1000 ಸೂರ್ಯರ ಪ್ರಕಾಶ ಕೆಲವರಿಗೆ ಕಾಣಿಸ್ತಿತ್ತಂತೆ, ಲಕ್ಷ ಸೂರ್ಯರ ಪ್ರಕಾಶ ಕೆಲವರಿಗೆ ಕಾಣಿಸಬೇಕು. ವೇದವ್ಯಾಸ ದೇವರು ನೋಡಿದಾಗ ಸಹಸ್ರ ಸೂರ್ಯರ ಪ್ರಕಾಶ ಕೆಲವರಿಗೆ, ಲಕ್ಷ ಸೂರ್ಯರ ಪ್ರಕಾಶ ಕೆಲವರಿಗೆ, ಅನಂತಾನಂತ ಸೂರ್ಯರ ಪ್ರಕಾಶ, ಅಂತಹ ಪ್ರಕಾಶ ವೇದವ್ಯಾಸ ದೇವರಲ್ಲಿ ಕಾಣ್ತಾ ಇತ್ತಂತೆ. ಅವರವರ ದೃಷ್ಟಿಗೆ ಅನುಸಾರವಾಗಿ, ಅವರವರ ಯೋಗ್ಯತೆಗೆ ಅನುಸಾರವಾಗಿ ವೇದವ್ಯಾಸ ದೇವರು ಕಾಣ್ತಾ ಇದ್ರು. ಅಗಣ್ಯ ದಿವ್ಯೋರು ಗುಣಾರ್ಣವ ಪ್ರಭು ಸಮಸ್ತ ವಿದ್ಯಾಧಿಪತಿರ್ಜಗದ್ಗುರು ಅನಂತ ಶಕ್ತಿರ್ಜಗದೀಶ್ವರೇಶ್ವರ ಸಮಸ್ತ ದೋಷಾತಿ ವಿದೂರ ವಿಗ್ರಹ. ಇಂದ್ರನೀಲಮಣಿಯಂಥ ಮೈಬಣ್ಣ, ಕೆಂಪಾದಂಥ ಪಾದ, ಕಮಲದಂಥ ಕಣ್ಣು, ಕೆಂಬಣ್ಣದ ತುಟಿ, ಅಂಗೈ, ಉಗುರು, ನಾಲಿಗೆ ಇದೆಲ್ಲ ಅದೇ ರೀತಿ ಯಾವ್ಯಾವ ಚಿಹ್ನೆ ಇರಬೇಕೋ ಆ ರೀತಿ ಸಲ್ಲಕ್ಷಣೋಪೇತವಾಗಿತ್ತು. ಪ್ರಬೋಧ ಮುದ್ರಾಭಯ ದೋರ್ದ್ವಯಾನ್ವಿತೋ ಯಜ್ಞೋಪವೀತ ಜಿನಮೇಖಲೋಲ್ಲಸನ್ ದೃಶಾ ಮಹಾಜ್ಞಾನ ಭುಜಂಗದಷ್ಟಂ ಉಜ್ಜೀವಯಾನೋ ಜಗದತ್ಯರೋಚತ. ಒಂದು ಕೈಯಲ್ಲಿ ಜ್ಞಾನ ಮುದ್ರೆ, ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ. ಜ್ಞಾನಮುದ್ರೆ ಕೈಯನ್ನು ನೋಡ್ರಿ, ನಿಮಗೆ ಜ್ಞಾನ ಲಾಭ ಆಗ್ತದೆ. ಅಭಯ ಮುದ್ರೆ ಕೈಯನ್ನು ನೋಡ್ರಿ, ನಿಮಗೆ ಸಂಸಾರ ಭಯ ಪರಿಹಾರವಾಗಿ ಮೋಕ್ಷ ಸಿಗ್ತದೆ ಅಂತ ಜ್ಞಾನಮುದ್ರ, ಅಭಯ ಮುದ್ರ ಇಂಥ ಎರಡು ಕೈಗಳಿಂದ ಕೂಡಿದ್ರು. ಯಜ್ಞೋಪವೀತ ಜಿನಮೇಖಲೋಲ್ಲಸನ್, ಯಜ್ಞೋಪವೀತ, ಆ ಯಜ್ಞೋಪವೀತದಲ್ಲಿ ಕೃಷ್ಣಾಜಿನ ಇದನ್ನೆಲ್ಲ ಧಾರಣೆ ಮಾಡಿದ್ರು. ಅವರ ದೃಷ್ಟಿಯಿಂದ, ಅವರ ದೃಷ್ಟಿ ಯಾರ ಮೇಲಾದರೂ ಬಿತ್ತು ಅಂತಂದ್ರೆ ಅಜ್ಞಾನ ದಗ್ಧರಾದವರನ್ನ ಪುನರ್ಜೀವನಗೊಳಿಸ.
ಹೊಳಸ್ತಕ್ಕಂತೆ ಆ ದೃಷ್ಟಿ ಇತ್ತು. ಅಂಥ ದೃಷ್ಟಿಯಿಂದ ಜಗತ್ತನ್ನು ಬೆಳಗತಕ್ಕವರಾಗಿ ಆ ಯಮುನಾ ನದಿಯ ಒಂದು ದ್ವೀಪದಲ್ಲಿ ಶೋಭಾಯಮಾನರಾಗಿದ್ದರು. ಆದ್ರಿಂದ ಅವರಿಗೆ ದ್ವೈಪಾಯನ ಅಂತ ಕರೀತಾರೆ. ದ್ವೀಪದಲ್ಲಿ ಅವರು ಪ್ರಾದುರ್ಭೂತರಾದ್ರಿಂದ ದ್ವೈಪಾಯನರು ಅಂತ ಪ್ರಸಿದ್ಧರಾದರು. ವಸಿಷ್ಠ ಋಷಿಗಳ ಗೋತ್ರದಲ್ಲಿ ಬಂದದ್ರಿಂದ ವಾಸಿಷ್ಠ ಕೃಷ್ಣ ಅಂತ ಪ್ರಸಿದ್ಧರಾಗಿದ್ದಾರೆ. ಅವರಿಗೆ ನಾಮಕರಣ ಮಾಡಿದ್ದು ಕೃಷ್ಣ ಅಂತ. ವಾಸಿಷ್ಠ ಕೃಷ್ಣ, ದ್ವೈಪಾಯನ ಹೀಗೆ ಪ್ರಸಿದ್ಧರಾದ. ಸಲೋಕ ಧರ್ಮಾಭಿರಕ್ಷಯಾ ಪಿತುಃ ದ್ವಿಜತ್ವಮಾಪ್ಯಾಶು ಪಿತುರ್ದದೌ ನಿಜಂ ಜ್ಞಾನಂ ತಯೋ ಸಂಸ್ಮೃತಿ ಮಾತ್ರತಃ ಸದಾ ಪ್ರತ್ಯಕ್ಷ ಭಾವಂ ವರಮಾತ್ಮನೋ ದದೌ. ಆಶು ಕೂಡ್ಲೆ ಕೂಡ್ಲೆ ಉಪನಯನ ಆಯ್ತಂತೆ. ಕೂಡ್ಲೆ ಉಪನಯನ ಆಯ್ತು ಅಂದ್ರೆ 7 ದಿವಸದ ಒಳಗೆ, ಪ್ರಾದುರ್ಭಾವ ಆಗಿ 7 ದಿನದ ಒಳಗೆ ಉಪನಯನ ಆಯ್ತಂತೆ. ಆಮೇಲೆ ತಂದೆ ಆದಂತಹ ಪರಾಶರರಿಗೆ ದಿವ್ಯವಾದ ಜ್ಞಾನವನ್ನು ಕೊಟ್ಟರು. ತಂದೆ ತಾಯಿ ಸತ್ಯವತಿಗೂ ಮತ್ತು ಆ ಪರಾಶರರಿಗೂ ವೇದವ್ಯಾಸ ದೇವರು ಹೇಳಿದರಂತೆ, ನೀವು ಯಾವಾಗ ನನ್ನನ್ನು ಸ್ಮರಣೆ ಮಾಡ್ತೀರಿ, ಏನಾದರೂ ಆಪತ್ತು ಬಂದಾಗ ನನ್ನನ್ನು ಸ್ಮರಣೆ ಮಾಡ್ರಿ, ನಾನಲ್ಲಿ ಪ್ರಕಟ ಆಗ್ತೇನೆ. ಈಗಂತೂ ನೀವು ಹೋಗಬಹುದು, ನನ್ನ ಕಾರ್ಯ ನಾನು ಮಾಡ್ತೇನೆ ಅಂತ ಆ ಪರಾಶರರನ್ನ ಮತ್ತು ಸತ್ಯವತಿಯನ್ನು ಕೊಟ್ಟು ಕಳಿಸುವಾಗ ಸ್ಮರಣೆ ಮಾಡಿದಾಗ ನಾನು ಬರ್ತೇನೆ ಅಂತ ವರ ಕೊಟ್ಟು ಕಳಿಸಿದ್ರು. ಅಷ್ಟೇ ಅಲ್ಲ, ಸತ್ಯವತಿಗೆ ಇನ್ನೊಂದು ವರ ಕೊಟ್ರಂತೆ. ಪುನಃ ನಿನಗೆ ಕನ್ಯಾತ್ವ ಬರಲಿ ಅಂತ ವರ ಕೊಟ್ಟರು. ಪುನಃ ನಿನಗೆ ಕನ್ಯಾತ್ವ ಬರಲಿ. ಎಂಥ ಶಕ್ತಿ ಇದೆ ವೇದವ್ಯಾಸ ದೇವರಿಗೆ ಅಂತ ಯೋಚನೆ ಮಾಡಬೇಕು. ತಮ್ಮ ತಾಯಿಗೆ ಕನ್ಯಾತ್ವ ಬರಲಿ ಅಂತ ವರ ಕೊಟ್ಟಂಥವ್ರು ಕಶ್ಚನ ಋಷಿ ಅಂತ ಹೇಳ್ತಾರೆ ವೇದವ್ಯಾಸ ದೇವರನ್ನ. ಅಂಥ ಕಶ್ಚನ ಋಷಿ ಆಗಿದ್ರೆ ಇಂಥ ಶಕ್ತಿ ಇರೋದು. ಪುನಃ ನಿಮಗೆ ಕನ್ಯಾತ್ವ ಬರಲಿ ಅಂತ ವರ ಕೊಟ್ರು ಅಂದ್ರೆ ಮತ್ತೆ ಯಾರನ್ನಾದರೂ ಮದುವೆ ಮಾಡ್ಕೊಳ್ಬಹುದು ಅಂತ. ಆದ್ರಿಂದ ಸತ್ಯವತಿ ದೇವಿ ಮತ್ತೆ ಪುನಃ ವಿವಾಹ ಮಾಡಿಕೊಂಡ್ಲು ಶಂತನುವನ್ನ. ಭೀಷ್ಮಾದಿಗಳು ಹುಟ್ಟಿದ್ರು ಅಂತ ಮುಂದೆ ಚರಿತ್ರೆ ಬರ್ತದೆ.